ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಿಂಗರಾಜ್ ಕನ್ನಡಿಗ. ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳು ಬಂದಲ್ಲಿ ಯೂಟ್ಯೂಬ್ ಮಾರ್ಗಸೂಚಕರಾಗಿ ಅಥವಾ Guider ಆಗಿ ನಮ್ಮ ಯೂಟ್ಯೂಬ್ನ ಮಾನಿಟೈಸೇಷನ್ ಮತ್ತು ಇನ್ನಿತರ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಫೋನ್ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವ ಯೂಟ್ಯೂಬ್ ವಿಡಿಯೋ ಮುಖಾಂತರ ಪರಿಚಯ ಆದ ನನ್ನ ಸ್ನೇಹಿತರನ್ನು ಪರಿಚಯಿಸುತ್ತೇನೆ. ಯೂಟ್ಯೂಬ್ನಲ್ಲಿ ಹಣ ಗಳಿಸುವ ಉದ್ದೇಶದಿಂದ ಗೂಗಲ್ನಲ್ಲಿ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡಿ, ಆ ಜಿಮೇಲ್ ಅಕೌಂಟ್ಗೆ ಸಂಬಂಧಿಸಿದಂತೆ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣ ಹಣ ಗಳಿಸಲಾಗುವುದಿಲ್ಲ. ಅದಕ್ಕೆ ಸಂಬಂಧಿಸಿದಂತೆ ಯೂಟ್ಯೂಬ್ನ ಕಂಡೀಷನ್ಗಳನ್ನು ಪೂರ್ಣಗೊಳಿಸಬೇಕು. ಒಂದು ವೇಳೆ ಪೂರ್ಣಗೊಳಿಸಿದರೂ ಅದಕ್ಕೆ ಸಂಬಂಧಿಸಿದಂತೆ ಪಾರ್ಟ್ನರ್ಶಿಪ್ ಫಾರಂ ಅನ್ನು ಭರ್ತಿ ಮಾಡುವುದು, ಅಂದರೆ ಮೊದಲನೇ ಹಂತದಲ್ಲಿ ಮಾನಿಟೈಸೇಷನ್ ಆಗೋದು ಹಾಗೂ ಎರಡನೇ ಹಂತದಲ್ಲಿ ಟ್ಯಾಕ್ಸೇಷನ್ ಫಾರಂ ಫಿಲ್ ಮಾಡುವುದು, ಅಡ್ರೆಸ್ ವೆರಿಫಿಕೇಷನ್, ಹೀಗೆ ಇನ್ನಿತರ ಅನೇಕ ವಿಧಾನಗಳನ್ನು ಅನೇಕ ಹಂತಗಳನ್ನು ಪೂರ್ಣಗೊಳಿಸುವುದು ಬಹು ಮಹತ್ವದ ಹಂತವಾಗಿರುತ್ತದೆ. ಈ ಒಂದು ಪ್ರೊಸೀಜರ್ಗಳನ್ನು ಪೂರ್ಣಗೊಳಿಸದೆ ಎಷ್ಟೋ ಜನ ಯೂಟ್ಯೂಬ್ ಮಾನಿಟೈಸೇಷನ್ ಮಾಡಲಾಗದೆ ತಪ್ಪು ತಪ್ಪಾಗಿ ನಮೂದಿಸಿ ಅವರ ಯೂಟ್ಯೂಬ್ ಚಾನಲ್ ರದ್ದಾಗುವಂತೆ ಮಾಡಿಕೊಂಡಿದ್ದಾರೆ. ಇಂತಹ ಅನೇಕ ಸಮಸ್ಯೆಗಳಿಗೆ ನಮ್ಮ ಮಾತೃಭಾಷೆಯಲ್ಲಿ ನಮಗೆ ಅರ್ಥಪೂರ್ಣವಾಗಿ ಮಾರ್ಗಸೂಚಿಗಳನ್ನು ಅಥವಾ ಗೈಡ್ಲೈನ್ಗಳನ್ನು ನೀಡಲು ಯಾರಾದರೂ ಇದ್ದಾರಾ ಎಂಬುದಾಗಿ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡುತ್ತಾ ಇರುವಾಗ ನನಗೆ ಯೂಟ್ಯೂಬ್ನಲ್ಲಿ ಸಿಕ್ಕಂಥವರೇ Tantralogy ಕನ್ನಡ ಟೆಕ್ ಎಂಬ ಯೂಟ್ಯೂಬ್ ಚಾನಲ್ನ ಯೂಟ್ಯೂಬರ್. ಇವರನ್ನು ಕಾಂಟ್ಯಾಕ್ಟ್ ಮಾಡಿದ ನಂತರ ನಮಗೆ ಪ್ರತಿಯೊಂದು ಹಂತದ ವಿವರಣೆಯನ್ನು ಕನ್ನಡದಲ್ಲಿ ವಿವರವಾಗಿ ತಿಳಿಸುವ ಮುಖಾಂತರ ಎಲ್ಲ ಹಂತಗಳನ್ನು ಪೂರ್ಣಗೊಳಿಸಲು ಸಹಾಯಕರಾದರು. ಯಾರಿಗಾದರೂ ಯೂಟ್ಯೂಬ್ನಲ್ಲಿ ಯಾವುದೇ ಸಮಸ್ಯೆಗಳು ಕಂಡುಬಂದರೆ Tantralogy ಕನ್ನಡ ಟೆಕ್ ಎಂಬ ಯೂಟ್ಯೂಬ್ ಚಾನಲ್ನ ಯೂಟ್ಯೂಬರ್ ಅವರನ್ನು ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ನನ್ನು ಈ ವಿಡಿಯೋದ ಸ್ಕ್ರೀನ್ ಮೇಲೆ ತೋರಿಸಲಾಗಿದೆ ಹಾಗೂ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ನೋಡಬಹುದಾಗಿದೆ. ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ನಮ್ಮ ಸ್ನೇಹಿತರ Tantralogy ಕನ್ನಡ ಟೆಕ್ ಯೂಟ್ಯೂಬ್ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮನ್ನು ಬೆಂಬಲಿಸಿ.